Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬರ್ಫಿ sweet recipe ಶೇರ್ ಮಾಡ್ತಾ ಇದ್ದೀನಿ. ಮನೆಯಲ್ಲೇ ಇರುವ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಈ ಸ್ವೀಟನ್ನು ಮಾಡಬಹುದು. ಯಾರು ಸಹ ಮಾಡ್ಬೋದು, ಅಷ್ಟು ಸಿಂಪಲ್ ಆಗಿದೆ. ಮಕ್ಕಳು ಸಹ ಈ ಸ್ವೀಟನ್ನು ಮಾಡ್ಬೋದು. ತುಂಬಾ ಈಸಿಯಾಗಿರುವ sweet recipe. ಸ್ವೀಟ್ ಮಾಡಲಿಕ್ಕೆ 5 ನಿಮಿಷ ಸಾಕು. ಗ್ಯಾಸ್ ಸ್ಟವನ್ನು ಹಚ್ಚುವುದೇ ಬೇಡ. ಬಾಯಲ್ಲಿಟ್ಟರೆ ಕರಗುವಂಥ sweet recipe ತುಂಬಾ ರುಚಿಯಾಗಿರ್ತದೆ. ಈ ಸ್ವೀಟ್ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮಿಕ್ಸಿ ಜಾರಿಗೆ ಅರ್ಧ ಕಪ್ಪಿನಷ್ಟು ಸಕ್ಕರೆಯನ್ನು ಹೆಚ್ಚು ಕಮ್ಮಿ ಸಹ ಹಾಕ್ಬೋದು. ಸ್ವೀಟ್ ಹೆಚ್ಚು ಬೇಕಿದ್ದರೆ ಸ್ವಲ್ಪ ಹೆಚ್ಚು ಸಕ್ಕರೆಯನ್ನು ಹಾಕಿ. ನಾನಿಲ್ಲಿ ಅರ್ಧ ಕಪ್ಪಿನಷ್ಟು ಹಾಕಿದೆ. ಇದನ್ನು ನೈಸಾಗಿ ಪೌಡರ್ ಮಾಡಬೇಕು. ನೋಡಿ, ಈ ರೀತಿ ಸಕ್ಕರೆಯನ್ನು ನೈಸಾಗಿ ಪೌಡರ್ ಮಾಡಬೇಕು. ಸಕ್ಕರೆಯನ್ನು ತುಂಬ ನೈಸಾಗಿ ಪೌಡರ್ ಮಾಡಬೇಕು. ತುಂಬ ನೈಸಾಗಿ ಪೌಡರ್ ಮಾಡಿದರೆ ಸ್ವೀಟ್ ತುಂಬ ಚೆನ್ನಾಗಿ ಬರ್ತದೆ. ನೈಸಾಗಿ ಪುಡಿ ಮಾಡಿದ ಸಕ್ಕರೆ ಪೌಡರನ್ನು ಒಂದು ಪಾತ್ರೆಗೆ ಹಾಕ್ತಿದ್ದೀನಿ. ಅದೇ ಮಿಕ್ಸಿ ಜಾರಿಗೆ 10 ಬಾದಾಮ್, 1 ಕಪ್ಪು ಹುರಿಕಡಲೆ, ಚಟ್ನಿಗೆ ಉಪಯೋಗಿಸ್ತೇವಲ್ಲ ಅದೇ ಹುರಿಕಡಲೆ 1 ಕಪ್ಪಿನಷ್ಟು ನೈಸಾಗಿ ಪೌಡರ್ ಮಾಡಬೇಕು. ಪೌಡರನ್ನು ಮೊದಲೇ ಸಕ್ಕರೆ ಪೌಡರ್ ಹಾಕಿಟ್ಟಿದ್ದೀನಿ ನೋಡಿ, ಅದೇ ಪಾತ್ರೆಗೆ ಪೌಡರನ್ನು ಹಾಕ್ತಿದ್ದೀನಿ. ನಂತರ ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ಪೌಡರ್ ಹಾಕ್ತಿದ್ದೀನಿ. ಮನೆಯಲ್ಲೇ ಮಾಡಿರುವ ತೆಂಗಿನಕಾಯಿ ಪೌಡರ್. ಸ್ವಲ್ಪ ಏಲಕ್ಕಿ ಹುಡಿ. ಏಲಕ್ಕಿ ಹುಡಿ ಇಲ್ಲದಿದ್ದರೆ ಸಕ್ಕರೆಯನ್ನು ಪೌಡರ್ ಮಾಡುವಾಗ 2 ಏಲಕ್ಕಿಯನ್ನು ಹಾಕಿ ಪೌಡರ್ ಮಾಡಬಹುದು. ಇದಕ್ಕೆ 1/4 ಕಪ್ಪಿನಷ್ಟು ಹಾಲಿನ ಪೌಡರನ್ನು ಹಾಕ್ತಿದ್ದೀನಿ. ಹಾಲಿನ ಪೌಡರನ್ನು ಜಾಸ್ತಿ ಸಹ ಹಾಕ್ಬೋದು. ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವೀಟ್ ಕಮ್ಮಿ ಅಂತ ಅನಿಸಿದರೆ ಸ್ವಲ್ಪ ಸಕ್ಕರೆ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಹಾಕಿರುವಂಥ ಪದಾರ್ಥ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕ್ತಾ ಮಿಕ್ಸ್ ಮಾಡಬೇಕು. ಒಂದೇ ಸಲ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಬೇಕು. ಸ್ವಲ್ಪ ಸ್ವಲ್ಪ ಹಾಕಿ, ಒಂದೇ ಸಲ ತುಂಬ ಹಾಕಬೇಡಿ, ನೀರು ನೀರಾಗ್ತದೆ. ಮಿಕ್ಸ್ ಮಾಡುವಾಗ ನೀರನ್ನು ಹಾಕಿ ಮಿಕ್ಸ್ ಮಾಡಿದರೆ ಸ್ವೀಟಿನ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಕರೆಕ್ಟಾಗಿ ಆಗಿದೆ. ಜಾಸ್ತಿ ತೆಳ್ಳಗೆ ಮಾಡಬಾರ್ದು, ಬರ್ಫಿ ಥರ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಳ್ಳಿ. ನೋಡಿ, ಸ್ವಲ್ಪ ಸಹ ಕೈಗೆ ಅಂಟುತ್ತಾ ಇಲ್ಲ. ನೋಡಿ, ಸಾಫ್ಟ್ ಆಗಿದೆ. ಈಗ ಇದು ರೆಡಿಯಾಗಿದೆ. ಸ್ವೀಟ್ ಮಾಡಲಿಕ್ಕೆ ತಟ್ಟೆ ತಗೊಂಡಿದ್ದೀನಿ. ತಟ್ಟೆ ಮೇಲೆ ಬಟರ್ ಪೇಪರ್ ಹಾಕಿ ಸ್ವಲ್ಪ ತುಪ್ಪ ಹಚ್ಚಬೇಕು. ಬಟರ್ ಪೇಪರ್ ಇಲ್ಲದಿದ್ದರೆ ತಟ್ಟೆಗೇನೆ ತುಪ್ಪ ಹಚ್ಬೋದು.
ಮನೆಯಲ್ಲಿರುವ ಪದಾರ್ಥಗಳನ್ನು ಉಪಯೋಗಿಸಿಕೊಂಡು ಗ್ಯಾಸ್ ಸ್ಟವ್ ಹಚ್ಚದೆ ಕೇವಲ 5 ನಿಮಿಷದಲ್ಲಿ ದಿಢೀರನೆ ಮಾಡುವ sweet recipe ಇದು. ರೆಡಿ ಮಾಡಿಟ್ಟಿರುವ ಸ್ವೀಟನ್ನು ತಟ್ಟೆ ತಕೊಂಡು ಈ ರೀತಿಯಾಗಿ ಲೆವೆಲ್ ಮಾಡಬೇಕು. ಲೋಟ, ಬೌಲ್ ಅಥವಾ ಸ್ಪೂನಿಂದ ಸಹ ಈ ರೀತಿ ಮಾಡ್ಬೋದು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಸೆಟ್ ಮಾಡಬೇಕು. ಈ ಸ್ವೀಟನ್ನು ಸಕ್ಕರೆ ಬದಲು ಬೆಲ್ಲವನ್ನು ಹಾಕಿ ಮಾಡ್ಬೋದು ನೋಡಿ. ಈ ರೀತಿಯಾಗಿ ಸೆಟ್ ಮಾಡಬೇಕು. ಸೆಟ್ ಮಾಡಿ ಆದ ನಂತರ 5 ನಿಮಿಷ ಹಾಗೇನೇ ಇಡಬೇಕು. ಸೆಟ್ ಮಾಡಿ ಆದ ನಂತರ 5 ನಿಮಿಷ ರೆಸ್ಟಿಗೆ ಇಡಬೇಕು. 5 ನಿಮಿಷ ಇಟ್ಟರೆ ಸಾಕು. ಫ್ರಿಜ್ಜಿನಲ್ಲಿ ಇಡ್ಬೋದು ಅಥವಾ ಹೊರಗಡೆ ಇಡ್ಬೋದು. ನಾನು ಫ್ರಿಜ್ಜಿನಲ್ಲಿ ಇಡಲಿಲ್ಲ, ಹೊರಗಡೆನೇ ಇಟ್ಟಿದ್ದೆ ನೋಡಿ. ಈಗ 5 ನಿಮಿಷ ಆಗಿದೆ ನೋಡಿ. ತುಂಬಾ ಈಸಿಯಾಗಿ ಮನೆಗೆ ಯಾರಾದರೂ ನೆಂಟರು, ಫ್ರೆಂಡ್ ಬಂದಾಗ ಅಥವಾ ಮನೆಯಲ್ಲಿ ಮಕ್ಕಳ ಬರ್ತ್ಡೇ ಇರುವಾಗ ಈ ರೀತಿ ಸ್ವೀಟ್ ಮಾಡ್ಬೋದು. ತಿನ್ನಲಿಕ್ಕೆ ಸಹ ತುಂಬಾ ರುಚಿಯಾಗಿರ್ತದೆ, ಹಾಗೆ ಬೇಗನೆ ರೆಡಿಯಾಗ್ತದೆ. 5 ನಿಮಿಷ ಆದ ನಂತರ ಬಟರ್ ಪೇಪರನ್ನು ತೆಗೆದು ಯಾವ ಶೇಪಿಗೆ ಬೇಕು ನೋಡಿ ಆ ಶೇಪಿಗೆ ಕಟ್ ಮಾಡ್ಬೋದು. ಸ್ವೀಟ್ ನೋಡಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಸುಲಭವಾಗಿ ನೋಡಿ ಸ್ವೀಟ್ ಮಾಡ್ಬೋದು ನೋಡಿ. ಕೇವಲ 5 ನಿಮಿಷದಲ್ಲಿ ಗ್ಯಾಸ್ ಸ್ಟವನ್ನು ಹಚ್ಚದೆ ಈಸಿಯಾಗಿ ಟೇಸ್ಟಾಗಿರುವಂಥ ಸ್ವೀಟನ್ನು ಮಾಡ್ಬೋದು. ಗೋಡಂಬಿ, ದ್ರಾಕ್ಷಿ ಅಥವಾ ಬಾದಾಮ್ ಹಾಕಿ ನೋಡಿ ಈ ರೀತಿ ರೆಡಿ ಮಾಡ್ಬೋದು ನೋಡಿ. ನೋಡಲಿಕ್ಕೆ ಎಷ್ಟು ಚೆಂದ ಕಾಣ್ತಿದೆ ನೋಡಿ, ತಿನ್ನಲಿಕ್ಕೆ ಅಷ್ಟೇ ರುಚಿಯಾಗಿರ್ತದೆ. ಬಾಯಲ್ಲಿಟ್ಟರೆ ಕರಗುವಂಥ ಬರ್ಫಿ sweet recipe. ಈ ರೆಸಿಪಿಯನ್ನು ಯಾರು ಬೇಕಾದರೂ ಮಾಡ್ಬೋದು. ತುಂಬಾ ಈಸಿಯಾಗಿರುವಂಥ sweet recipe. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಇನ್ನೂ ಸಹ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you for watching.